ಸಹೃದಯ ಮನಸ್ಸುಗಳಿಗೆ ನನ್ನ ಪ್ರೀತಿ ನಮಸ್ಕಾರ. Shanthi with mahiti ಚಾನೆಲ್ಗೆ ಸ್ವಾಗತ. ನನ್ನ ವಿಡಿಯೋವನ್ನ ನೋಡಿ ಸಪೋರ್ಟ್ ಮಾಡ್ತಿರುವಂತಹ ನಿಮ್ಮೆಲ್ಲರಿಗೂ ಧನ್ಯವಾದವನ್ನ ಹೇಳ್ತಾ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ ಏನು ಅಂದ್ರೆ, ನಾವು ನಮ್ಮ ಮಕ್ಕಳ ಬಗ್ಗೆ ತಿಳ್ಕೊಳ್ಬೇಕು ಅಂದ್ರೆ ನುರಿತ ತಜ್ಞರು ಅಂದ್ರೆ ಮಕ್ಕಳ ಬಗೆಗಿನ ಮನಸ್ಸನ್ನ ಅರಿತಂತಹ ಒಂದಿಷ್ಟು ಒಬ್ರು ಸೈಕ್ಯಾಟ್ರಿಸ್ಟ್ ಆಗಿರ್ಬೋದು, ಡಾಕ್ಟರ್ಗಳು ಬರ್ದಂತ ಕೆಲವೊಂದು ಪುಸ್ತಕಗಳನ್ನ ನಾವು ಕಂಪಲ್ಸರಿ ಓದ್ಲೇಬೇಕಾಗತ್ತೆ ಅನ್ನೋದು ನಾನ್ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ. ಕೆಲವರು ಹಾಕಿದ್ರು ಕಮೆಂಟ್, ಮೇಡಮ್ ಅದು ಯಾವ ಬುಕ್ ಅಂತ ಹೇಳಿ ನಾನು ತಗೊಂಡು ಓದ್ತೀವಿ, ಯಾಕಂದ್ರೆ ನಾವು ಮಾಡೋ ತಪ್ಪುಗಳು ನಮ್ಗೆ ಗೊತ್ತಾಗ್ತಾ ಇದ್ರೆ ಕಷ್ಟ ಆಗತ್ತೆ ಅಂತ. ಸೊ ಹಾಗಾಗಿ ಖಂಡಿತ ಮನೆಯಲ್ಲಿ ಮಕ್ಕಳಿರುವ ಪ್ರತಿಯೊಬ್ಬರ ಪೋಷಕರು ನನ್ನ ಪ್ರಕಾರ ಬುಕ್ಗಳನ್ನ, ಮಕ್ಕಳಿಗೆ ಸಂಬಂಧಪಟ್ಟಂತ ಪುಸ್ತಕವನ್ನ ಓದೋದನ್ನ ಮಿಸ್ ಮಾಡಿದ್ರೆ ನಾವು ತುಂಬಾ ದೊಡ್ಡ ತಪ್ಪು ಮಾಡ್ತಾ ಇದೀವಿ ಅಂತಾನೆ ನನ್ನ ಅರ್ಥ. ಯಾಕಂದ್ರೆ ನನ್ನಲ್ಲೂ ತುಂಬಾ ತುಂಬಾ ಅಲ್ಲ, ಸಣ್ಣ ಪುಟ್ಟ ಮಿಸ್ಟೇಕ್ಗಳು ಇದ್ದು, ಅಂದ್ರೆ ಸ್ಕೂಲಲ್ಲಿ ಟೀಚರ್ ಆಗಿರೋರು ಕೇವಲ ಪಾಠ ಪುಸ್ತಕವನ್ನ ಓದ್ಬಿಟ್ಟು ಮಕ್ಳಿಗೆ ಗೈಡ್ ಮಾಡಿದ್ರೆ ಅದು ನಾವು ಶಿಕ್ಷಕರಾಗೋದಕ್ಕೆ ಸಾಧ್ಯ ಇಲ್ಲ. ಮಗುವಿನ ಸರ್ವತೋಮುಖ ಅಭಿವೃದ್ಧಿ ಆಗ್ಬೇಕಂದ್ರೆ ನಮ್ಮ ನಾವು ಮಕ್ಳನ್ನ ಹೇಗ್ ಟ್ರೀಟ್ ಮಾಡ್ಬೇಕು, ವಯಸ್ಸು ಚೇಂಜ್ ಆದಾಗ ಅವರು ಕೂಡ ಚೇಂಜ್ ಆಗ್ತಾ ಹೋಗ್ತಾರೆ, ಅವ್ರ ಬಿಹೇವಿಯರ್ ಚೇಂಜ್ ಆಗುತ್ತೆ. ಅವಾಗ ನಾವು ಒಂದೇ ರೀತಿ ಟ್ರೀಟ್ ಮಾಡಿದ್ರೆ ಎಲ್ ಕೆ ಜಿ ಮಕ್ಳನ್ನು ಟೆಂತ್ ಮಕ್ಳನ್ನು ಒಂದೇ ತರ ಟ್ರೀಟ್ ಮಾಡಕ್ ಹೇಗಾಗೋದಿಲ್ವೋ ಹಾಗೆಯೇ ವಯಸ್ಸಿನ ಒಂದು ಚೇಂಜ್ ಆದಾಗ ಕೂಡ ಮಕ್ಕಳ ಒಂದು ಹಾರ್ಮೋನ್ ಚೇಂಜಸ್ ಆಗಿರ್ಬೋದು, ಅವರ ಒಂದು ವರ್ತನೆ ಚೇಂಜ್ ಆಗಿರ್ಬೋದು, ಅವರ ಉಡಾಫೆ ಮಾತುಗಳು ಇವೆಲ್ಲವೂ ಆಗತ್ತೆ. ಅದ್ರ ಬಗ್ಗೆ ನಮ್ಗೆ ಕೆಲವರಿಗೆ ಅರಿವೇ ಇರೋದಿಲ್ಲ. ಬರೀ ಹೊಡೆಯೋದು, ಸಿಟ್ಟು ಮಾಡೋದ್ ಮಾತ್ರ ನಾವು ಮಾಡ್ತಿರ್ತೀವಿ, ಅದು ತಪ್ಪು ಅನ್ನೋದನ್ನ ಈ ಪುಸ್ತಕಗಳಿಂದ ನಮ್ಗೆ ತಿಳಿಯುತ್ತೆ. ಸೊ ಹಾಗಾಗಿ ಇಂದು ನಾನು ಒಂದು ಪುಸ್ತಕದ ಪರಿಚಯ ಮಾಡಿಸ್ತೀನಿ. ಆದ್ರೆ ಮೊದ್ಲಿಗೆ ಹೇಳ್ತಾ ಇದ್ದೀನಿ, ಇದು ಯಾವುದೇ ಒಂದು ಆ ಏನ್ ಹೇಳ್ತಾರೆ ಪಬ್ಲಿಸಿಟಿ ಅಂತೂ ಖಂಡಿತ ಅಲ್ಲ. ಯಾಕಂದ್ರೆ ನನ್ನ ಹತ್ರ ಬುಕ್ ಕಲೆಕ್ಷನ್ ತುಂಬಾ ಇದೆ. ನನ್ನ ನನ್ನ ಫೇವ್ರೇಟ್ ಯಾರು ನಿಮ್ಮ ಬೆಸ್ಟ್ ಫ್ರೆಂಡ್ ಯಾರು ಕೇಳಿದ್ರೆ ನನ್ನ ಬುಕ್ಸ್ ಅಂತ ಮೊದಲು ನಾನು ಹೇಳ್ತಾ ಇದ್ದೆ. ಯಾಕಂದ್ರೆ ಬುಕ್ಸ್ ಕೊಡುವಂತ ಒಂದು ಖುಷಿ ಇನ್ನೆಲ್ಲೂ ಸಿಗೋದಿಲ್ಲ. ಸೊ ಹಾಗಾಗಿ ಅದಕ್ಕೆ ಹಾಗೆ ಶಿಕ್ಷಕಿಯಾಗಿರೋದ್ರಿಂದ ಮಕ್ಕಳಿಗೆ ಸಂಬಂಧಪಟ್ಟಂತಹ ಬುಕ್ಸ್ಗಳನ್ನ ಓದ್ತಾ ಇರ್ತೀನಿ. ಅದ್ರಲ್ಲಿ ಇವತ್ತು ನಾನು ನಿಮ್ಗೆ ಪರಿಚಯ ಮಾಡಿಸ್ತಿರೋದು ಡಾಕ್ಟರ್ ಮಹಾಬಲೇಶ್ವರ ರಾವ್ ಇವರು ಬರ್ದಿರುವಂತ ಹೆತ್ತವರೇ ಮಕ್ಕಳ ಬಗ್ಗೆ ಕಾಳಜಿ ವಹಿಸಿ ಅಂತ. ಕೇವಲ ಹೆತ್ತವರಾಗಬೇಡಿ, ಹೃದಯವಂತ ಹೆತ್ತವರಾಗಿ. ಆಕ್ಚುಲಿ ಆ ಬುಕ್ ಅನ್ನ ನಾವು ಪೂರ್ತಿಯಾಗಿ ಓದಿ ಹೇಳೋದಕ್ಕಾಗೋದಿಲ್ಲ. ಇದು ನಾನು ಈ ಪಬ್ಲಿ ಪಬ್ಲಿಷ್ ಮಾಡಿರ್ತಾರಲ್ಲ ಅವರ ಪರ್ಮಿಷನ್ ತಗೊಂಡು ನಿಮ್ಗೆ ಒಂದಿಷ್ಟು ಕೆಲವು ಕೆಲವು ಮಾಹಿತಿಗಳನ್ನ ಮಾತ್ರ ಈ ಪುಸ್ತಕದಿಂದ ನಾನು ನಿಮಗೆ ಕೊಡ್ತೀನಿ. ಯಾಕಂದ್ರೆ ನೀವು ಕೂಡ ಈ ಬುಕ್ ಅನ್ನ ತಕೊಂಡು ಓದ್ಬೇಕು. ಇದ್ರಲ್ಲಿ ತುಂಬಾ ಚೆನ್ನಾಗಿರೋ ವಿಷಯಗಳಿದೆ. ಅದ್ರಲ್ಲಿ ಒಂದ್ ವಿಷಯ ನಿಮ್ಗೆ ಹೇಳ್ತೀನಿ ನೋಡಿ. ಇದು ಸಾಮಾನ್ಯವಾಗಿ ಪ್ರತಿಯೊಂದು ಮನೆಯಲ್ಲಿ ನಡೆಯುವಂತಹ ಒಂದು ಮಾತುಕತೆ ಆಗಿರುತ್ತೆ. ಇದು ನಿಮ್ಮ ಮನೆಯಲ್ಲೂ ಈ ತರ ನಡೀತಾ ಇದ್ರೆ ನಾವು ಮಕ್ಳನ್ನ ಹೆಂಗ್ ಹ್ಯಾಂಡಲ್ ಮಾಡ್ಬೇಕು ಅನ್ನೋದಕ್ಕೂ ಒಂದು ಇನ್ಸಿಡೆಂಟ್. ಓಕೆ, ವ್ಯರ್ಥ ಮಾತುಕತೆಗಳು, ಟೀಕೆ, ಉಪದೇಶಗಳು ಸೃಷ್ಟಿಸುವ ಕಂದಕ ಅಂತ ಕೊಟ್ಟಿದ್ದಾರೆ. ಅಂದ್ರೆ ನಾವು ಒಂದೊಂದ್ಸರಿ ಮಕ್ಳತ್ರ ವ್ಯರ್ಥವಾಗಿ ಮಾತಾಡ್ತೀವಂತೆ. ಯಾವ ರೀತಿ ಅಂತೀರಾ? ಒಂದ್ ಎಕ್ಸಾಂಪಲ್ ಕೂಡ ಕೊಟ್ಟಿದ್ದಾರೆ ನೋಡಿ. ಮಕ್ಳೆಲ್ಲ ಆಚೆ ಹೋಗಿರ್ತಾರೆ, ಸ್ವಲ್ಪ ದೊಡ್ಡ ಮಕ್ಳು ಅನ್ಕೊಳ್ಳಿ. ಪೇರೆಂಟ್ಸ್ ಕೇಳೋದು ಅಂತೆ, ಎಲ್ಲಿಗೆ ಹೋಗಿದ್ದೆ? ಹೊರಗಡೆ. ಮಕ್ಳ ಉತ್ತರ, ಏನ್ ಮಾಡ್ದೆ, ಯಾಕೆ ಹೋಗಿದ್ದೆ? ಏನೂ ಇಲ್ಲ, ಸುಮ್ನೆ. ಇದು ಪ್ರತಿಯೊಬ್ಬರು ಪೋಷಕರ ಮನೆಯಲ್ಲೂ ಆಗುವಂತದ್ದಲ್ವಾ? ಅಂದ್ರೆ ಇಲ್ಲಿ ಹೇಳ್ತಾರೆ ಅವರು, ಪಾಲಕರು ಮತ್ತು ಮಕ್ಕಳ ನಡುವೆ ನಡೆಯುವ ಇಂಥ ಸಂಭಾಷಣೆಗಳು ನಿರರ್ಥಕ, ಏನು ಉಪಯೋಗ ಇಲ್ಲ. ಇಂಥ ಸಂಭಾಷಣೆಗಳಿಂದ ಹೆತ್ತವರಿಗೆ ನಿರಾಶೆ ಕಟ್ಟಿಟ್ಟ ಬುತ್ತಿ. ಮಕ್ಕಳ ಬಾಯಿಯಿಂದ ಸಮರ್ಪಕವಾದ ಉತ್ತರವನ್ನು ಬಗೆದು ತೆಗೆಯಲಾಗದ ಹೆತ್ತವರು ಹೇಳ್ತಾರೆ, ಏನ್ ಮಾಡಿದ್ರು ಅವನು ಬಾಯಿ ಬಿಡೋದಿಲ್ಲ, ಕೋಪ ಮಾಡ್ಕೊಂಡು ಬೊಬ್ಬೆ ಹೊಡೆದ ಮೇಲೇನೆ ನನ್ನ ಮಾತಿಗೆ ಕಿವಿ ಕೊಡ್ತಾನೆ ಅಂತ ಹೇಳ್ತಾರೆ. ಮಕ್ಳು ಹೊರಗಡೆ ಹೋಗಿರ್ತಾರೆ, ಬಂದ ತಕ್ಷಣ ಎಲ್ಲಿ ಹೋಗಿದ್ದೆ ಅಂತ ಕೇಳ್ತಾರೆ, ಸುಮ್ನೆ ಅಂತಾರೆ, ಹೇಳೋದೇ ಇಲ್ಲ. ಆಮೇಲೆ ಇವ್ರು ಕೂಗಾಡಿ ಕಿರ್ಚಾಡಿ ಬೊಬ್ಬೆ ಹೊಡೆದು ಆಮೇಲೆ ಉತ್ತರ ಕೊಡ್ತಾರಂತೆ. ಇದು ಪೋಷಕರ ಅಳಲು. ಓಕೆ, ಯಾಕೆ ಹಿಂಗಾಗತ್ತೆ? ನಾವ್ ಯಾವ ರೀತಿ ಕೇಳ್ಬೇಕಿತ್ತು? ಈ ತಪ್ಪು ನಾವೆಲ್ರೂ ಮಾಡ್ತೀವಲ್ವಾ? ಇದಕ್ ಸೊಲ್ಯೂಷನ್ ಕೂಡ ಇದೇ ಬುಕ್ ಅಲ್ಲಿ ಕೊಡ್ತಾರೆ. ಹಾಗಾಗಿ ನಾವು ಬುಕ್ ಅನ್ನ ಓದ್ಬೇಕು. ನಾವು ಮಾಡುವ ತಪ್ಪುಗಳು, ನಮ್ಮ ವರ್ತನೆಯನ್ನ ಸರಿ ಮಾಡ್ಕೊಳ್ಳೋದಕ್ಕೆ ನಾವು ಈ ಇಂಥ ಪುಸ್ತಕಗಳನ್ನ ಓದ್ಬೇಕಾಗತ್ತೆ. ಹಲವು ಸಂದರ್ಭಗಳಲ್ಲಿ ಮಕ್ಕಳು ಹೆತ್ತವರ ಜೊತೆ ಮಾತನಾಡಲೊಲ್ಲರು. ಹೆಚ್ಚಿನ ಸಂದರ್ಭದಲ್ಲಿ ನಾವು ಹೇಳ್ತೀವಿ, ನಮ್ಮ ಮಕ್ಳು ಮಾತಾಡೋದೇ ಇಲ್ಲ, ಬೇರೆಯವ್ರ ಹತ್ರ ಎಲ್ಲ ಮಾತಾಡ್ತಾರೆ, ನಾವು ಮಾತಾಡ್ಸಿದ್ರೆ ಮಾತಾಡೋದಿಲ್ಲ ಅಂತ ಕಂಪ್ಲೇಂಟ್ ಇದೆಯಲ್ವಾ? ಯಾಕೆ ಅಂತ ಹೇಳ್ತಾರೆ ನೋಡಿ. ಆ ಅವರಿಗೆ ಹಿರಿಯರ ಉಪದೇಶ ಹಿಡಿಸೋದಿಲ್ಲ, ಹತ್ತಿರ ಕೂರಿಸಿಕೊಂಡು ಬೋಧನೆ ಮಾಡುವುದು ಅವರಿಗೆ ಒಗ್ಗೋದಿಲ್ಲ. ಹತ್ರ ಕೂರ್ಸ್ಕೊಂಡ್ ನಾವ್ ಹೇಳ್ತೀವಿ, ನೋಡಪ್ಪ ಹಿಂಗ್ ಮಾಡ್ಬೇಡ, ಇದು ತಪ್ಪು, ನೀನ್ ಮಾಡ್ತಿರೋ ಸರಿ ಇಲ್ಲ, ಅಥವಾ ಹೀಗ್ ಮಾತ್ ಮಾಡ್ಬಾರ್ದು ಅಂತ ಅವ್ರಿಗೆ ಏನ್ ಮಾಡ್ತೀವಿ, ಉಪದೇಶ ಕೊಡ್ತೀವಿ. ಅವರು ಅವ್ರು ಹೇಳ್ತಿದ್ದಾರೆ ಇದು ಮಕ್ಳಿಗೆ ಒಗ್ಗೋದಿಲ್ಲ, ಒಗ್ಗೋದಿಲ್ಲ ಅಂದ್ರೆ ಅದು ಇಷ್ಟ ಆಗೋದಿಲ್ಲ ಅಂತೆ. ಹೆತ್ತವರು ಮಾಡುವ ಟೀಕೆಗಳನ್ನಂತೂ ಕೇಳಿಸಿಕೊಳ್ಳಲು ತಯಾರಿಲ್ಲ. ನಾವ್ ಒಂದ್ಸರಿ ಟೀಕೆ ಮಾಡ್ತೀವಿ, ನೋಡಲ್ಲಿ ನೀನ್ ಹಿಂಗ್ ಮಾಡ್ತಿದ್ಯಾ, ಅವ್ರ ಆ ಹುಡ್ಗ ಹೆಂಗಿದ್ದಾನೆ ಅಂತ ಹೇಳಿ ಒಂಥರ ಚುಚ್ಚೋದು ಅಂತಾರಲ್ಲ, ಆ ತರ ಮಾತಾಡ್ತೀವಿ. ಅದು ಕೂಡ ಅವ್ರು ಕೇಳಿಸ್ಕೊಳ್ಳೋಕೆ ತಯಾರಿಲ್ಲ. ಅವರ ದೃಷ್ಟಿಯಲ್ಲಿ ತಂದೆ ತಾಯಿಗಳು ತಲೆ ತುಂಬಾ ಮಾತಾಡ್ತಾರೆ. ಮಕ್ಳನ್ ಕೇಳಿ, ಅಯ್ಯೋ ನಮ್ ಮನೆಯಲ್ಲಿ ಪಿಟೀಲ್ ಕುಯ್ತಾರೆ ಕುಯ್ತಾರೆ ಅಂತ ಫ್ರೆಂಡ್ಸ್ ಫ್ರೆಂಡ್ಸ್ ಮಾತಾಡ್ಕೊಂತಾರೆ. ಅಂದ್ರೆ ಅವ್ರಿಗೆ ನಾವು ಮಾಡೋ ಬೋಧನೆಗಳು ಇಷ್ಟ ಆಗೋದಿಲ್ವಂತೆ. ಹೇಳ್ತಾರಂತೆ ತಲೆ ತುಂಬಾ ಮಾತಾಡ್ತಾರೆ ಅಂತ ಹೇಳ್ಕೊಂತಾರಂತೆ. ಒಂದೇ ಸಮನೆ ಬೋಧನೆ ಮಾಡಿ ತಲೆ ಚಿಟ್ಟು ಹಿಡಿಸ್ತಾರೆ. ಆ ಕಂಟಿನ್ಯೂಸ್ ಆಗಿ ಬೋಧನೆ ಮಾಡ್ತಾ ಇರ್ತಾರೆ, ತಲೆ ಎಲ್ಲ ಚಿಟ್ಟು ಹಿಡಿಯುತ್ತೆ. ಪುಟ್ಟ ತಾಯಿ ಅವಳ ಅಮ್ಮನನ್ನ ಕೇಳ್ತಾಳೆ, ಅದೇನು ಅಂತ ನಾ ಕೇಳಿದ್ರೆ ನೀನ್ ಯಾಕೆ ದೊಡ್ಡದಾಗಿ ನನ್ಗೆ ವಿವರಣೆ ಹೇಳ್ತೀಯಾ? ಚಿಕ್ಕ ಹುಡ್ಗಿ ಹೇಳ್ತಾಳೆ, ಇವಳೇನೋ ಒಂದ್ ಸಣ್ಣದಾಗಿ ಕೇಳ್ತಾಳಂತೆ. ಅವ್ರ ಅಮ್ಮ ಹೇಳ್ತಾರೆ, ಒಂದೇನೋ ಅದಕ್ಕೊಂದ್ ಎಕ್ಸ್ಪ್ಲೇನ್ ಕೊಟ್ರೆ ಇವಳು ಪುಟ್ಟಿ ಹೇಳ್ತಾಳಂತೆ, ನೀನ್ ಯಾಕೆ ನನ್ಗೆ ಅಷ್ಟು ದೊಡ್ಡದು ಎಕ್ಸ್ಪ್ಲೇನ್ ಮಾಡ್ತೀಯ, ಶಾರ್ಟ್ ಆಗಿ ಹೇಳೋದಕ್ಕಾಗೋದಿಲ್ವಾ ಅಂತ. ಅಂದ್ರೆ ಮಕ್ಳಿಗೆ ನಾವು ಕೊಡುವಂತ ಬೋಧನೆ ಎಷ್ಟು ಕಿರಿಕಿರಿ ಆಗ್ತಿರುತ್ತೆ ನೋಡಿ. ಇದು ನಮಗ್ ಗೊತ್ತಾ? ಪ್ರತಿ ದಿನ ಹೇಳ್ತಾ ಇರ್ತೀವಿ.
ನಾನು ಅಮ್ಮನ ಹತ್ರ ಹೆಚ್ಚಿಗೆ ಏನೂ ಹೇಳಲ್ಲ, ಏನಾದ್ರೂ ಹೇಳಿದ್ರೆ ಅಮ್ಮ ಅದು ಇದು ಅಂತ ಪ್ರಶ್ನೆ ಹಾಕಿ ನನ್ನ ಪ್ರಾಣ ಹಿಂಡ್ತಾಳೆ, ಆಟ ಆಡೋಕೆ ಬಿಡಲ್ಲ. ಮಕ್ಕಳು ಹೇಳ್ತಾರಂತೆ, ನಾನು ಏನಾದ್ರೂ ಒಂದ್ ಸ್ವಲ್ಪ ಹೇಳ್ಬಿಟ್ರೆ ಸಾಕು, ಅದು ಇದು ಅಂತ ನನ್ನ ಪ್ರಾಣ ಹಿಂಡ್ಬಿಡ್ತಾಳೆ, ಅದಕ್ಕೆ ನಾನು ಏನು ಹೇಳೋದಿಲ್ಲ ಅಂತ. ಇದಕ್ ಕಾರಣ ಏನು? ಹೆಚ್ಚಿನ ಮನೆಯಲ್ಲಿ ಈ ತರ ಆಗ್ತಾ ಇರತ್ತೆ. ಫೈನಲ್ ಆಗಿ ಏನಾದ್ರೂ ಪ್ರಾಬ್ಲಮ್ ಆದಾಗ ಇಡೀ ಊರಿಗೆ ಗೊತ್ತಾದ್ಮೇಲೆ ಕೆಲವು ಪೇರೆಂಟ್ಸಿಗೆ ಗೊತ್ತಾಗುತ್ತೆ. ಯಾಕೆ ಅಂತೀರಾ? ಇದೇ ಕಾರಣ, ನಮ್ಮ ಅತಿಯಾದ ಉಪದೇಶ, ಅತಿಯಾದ ಕಂಡೀಷನ್, ಅತಿಯಾದ ಬಾರ್ಡರ್. ಸೊ ಅದನ್ನ ದಾಟ್ ಹೋಗೋದನ್ನೇ ಅವ್ರು ಕಾಯ್ತಾ ಇರ್ತಾರಂತೆ. ಅತಿಯಾದ್ರೆ ಅಮೃತನೂ ವಿಷ. ಉಪದೇಶ ಆಗ್ಲಿ, ಸ್ಟ್ರಿಕ್ಟ್ ಮಾಡೋದಾಗ್ಲಿ, ಅತಿಯಾಗಿ ಹುರಿಸ್ಕೊಂಡ್ ಬುದ್ಧಿ ಹೇಳೋದಾಗ್ಲಿ, ಎಲ್ಲವೂ ಅತಿಯಾದಾಗ ಅವ್ರಿಗೇನಾಗುತ್ತೆ, ಅದು ನೆಗ್ಲೆಕ್ಟ್ ಆಗ್ಬಿಡುತ್ತೆ. ಅವ್ರು ಅದನ್ನ ಕೇಳಿಸ್ಕೊಳ್ಳೋದಕ್ಕೆ ರೆಡಿ ಇಲ್ಲ ಅಂತ ನಾನ್ ಹೇಳ್ತಾ ಇಲ್ಲ. ತಿಳ್ಕೊಂಡಂತಹ ಡಾಕ್ಟರ್ ಡಾಕ್ಟರ್ ಮಹಾಬಲೇಶ್ವರ ಅವ್ರು ಬರ್ದಂತ ಬುಕ್ ಇದ್ ನಾನು ಇದು ಓದ್ತಾ ಇರೋದು. ಇನ್ನೊಂದ್ ಲೈನ್ ಚೆನ್ನಾಗಿದೆ ನೋಡಿ. ಹೆತ್ತವರು ಹಾಗೂ ಮಕ್ಕಳ ನಡುವೆ ನಡೆಯುವ ಸಂಭಾಷಣೆಯನ್ನು ನೀವು ದೂರ ನಿಂತು ಸುಮ್ಮನೆ ಕೇಳಿಸಿಕೊಂಡ್ರೆ ಗೊತ್ತಾಗುತ್ತದೆ. ಒಬ್ಬರನ್ನೊಬ್ಬರು ಕೇಳಿಸಿಕೊಳ್ಳುವುದೇ ಇಲ್ಲ. ಮಕ್ಕಳು ಮತ್ತು ಹೆತ್ತವರ ನಡುವೆ ಇಂಥ ಸಂಭಾಷಣೆಗಳು ಸುಮಾರಾಗಿ ಹೀಗಿರುತ್ತದೆ. ಅವು ತಮ್ಮೊಳಗೆ ಮುಳುಗಿ ಹೋದ ಎರಡು ಸ್ವಗತ ಲೋಕಗಳು. ಅಂದ್ರೆ ಇವ್ರು ಹೇಳ್ತಾರೆ, ಇಲ್ಲಿ ಅಮ್ಮ ಅಥವಾ ಅಪ್ಪ ಅಮ್ಮ ಪೇರೆಂಟ್ಸ್ ಮತ್ತು ಮಕ್ಕಳು ಮಾತಾಡೋದು, ಒಬ್ಬರು ಮಾತಾಡೋದನ್ನ ಇನ್ನೊಬ್ರು ಕೇಳಿಸ್ಕೊಳ್ಳೋದೇ ಇಲ್ವಂತೆ. ಮಕ್ಕಳು ಮಾತಾಡುವಾಗ ಅಪ್ಪ ಅಮ್ಮ ಕೇಳಿಸ್ಕೋಬೇಕು, ಅಪ್ಪ ಅಮ್ಮ ಮಾತಾಡುವಾಗ ಮಕ್ಕಳು ಕೇಳಿಸ್ಕೋಬೇಕು. ಆದ್ರೆ ಇಲ್ಲಿ ಕೇಳುವ ಕಿವಿಗಳೇ ಇಲ್ವಂತೆ, ಮಾತಾಡುವ ಬಾಯಿಗಳಿಗೆ ಕೆಲ್ಸ. ಯಾವಾಗ್ಲೂ ಸ್ವಲ್ಪ ಕೇಳಿಸ್ಕೊಳ್ಳುವ ಕಿವಿಗಳಿಗೆ ಕೆಲ್ಸ ಕೊಡಿ ಅಂತ ಇದ್ದಾರೆ. ನಮ್ಮ ನಿತ್ಯದ ನುಡಿ ಸಾಲದು. ಪಾಲಕರ ಹತಾಶೆಯನ್ನು ತಗ್ಗಿಸಲು ಮತ್ತು ಮಕ್ಕಳನ್ನ ಮುಟ್ಟಲು ತಟ್ಟಲು ಅವರೊಡನೆ ಕಾಳಜಿಯಿಂದ ಮಾತಾಡುವುದನ್ನ ಕಲಿಯಬೇಕು. ನಾವಿಲ್ಲಿ ಬರೀ ಒಂಥರ ಆರ್ಡರ್ ತರ, ಹಿಟ್ಲರ್ ತರ ನಡ್ಸ್ಕೊಂಡ್ರು ಏನೂ ಉಪಯೋಗ ಇಲ್ವಂತೆ. ಮಕ್ಕಳನ್ನ ಪ್ರೀತಿಯಿಂದ ಕಾಳಜಿ ಮಾಡಿ ನಿಧಾನಕ್ಕೆ ಕೇಳಿದ್ರೆ ಎಲ್ಲವೂ ಆಗತ್ತೆ ಅಂತ ಹೇಳ್ತಾ ಇದ್ದಾರೆ. ಓಕೆ, ಇಂತಹ ಹತ್ತು ಹಲವು ವಿಚಾರಗಳು ಈ ಪುಸ್ತಕದಲ್ಲಿದೆ. ಮುಂದಿನ ಒಂದು ವಿಡಿಯೋದಲ್ಲಿ ನಾನು ಆ ಹರೆಯ ಬಂತು ಹರೆಯ ಅಂತ ಇದೆ, ಅಂದ್ರೆ ಹರಿಹರೆಯದ ಮಕ್ಕಳು ಹೀಗೆಲ್ಲ ನಡ್ಕೊಂತಾರೆ, ನಾವು ಅವ್ರ ಜೊತೆ ಹೇಗ್ ನಡ್ಕೋಬೇಕಾಗತ್ತೆ, ಆಮೇಲೆ ಮಕ್ಕಳ ಪರ ವಕಾಲತ್ತು ವಹಿಸ್ಕೊ ಬರುವಂತಹ ಪೋಷಕರು ಮಾಡುವಂತ ತಪ್ಪುಗಳೇನು ಅದ್ರ ಬಗ್ಗೆ, ಆಮೇಲೆ ಆ ನಾವು ಕೂಡ ಪೊಲೀಸ್ ಆಗ್ಬೇಕಾ, ಮಕ್ಕಳಿಗೆ ಈ ಆ ನೂರೆಂಟು ಆತಂಕಗಳು, ಮಕ್ಕಳ ಮನಸ್ಸಲ್ಲಿ ಆಗುವಂತ ಆತಂಕಗಳೇನು, ಹೀಗೆ ಹತ್ತು ಹಲವು ವಿಚಾರಗಳು ಈ ಒಂದು ಪುಸ್ತಕದಲ್ಲಿದೆ. ನಾನು ಮುಂದಿನ ವಿಡಿಯೋದಲ್ಲಿ ಇದ್ರ ಬಗ್ಗೆ ಇನ್ನೊಂದಿಷ್ಟು ಮಾಹಿತಿಯನ್ನ ನಿಮ್ ಜೊತೆ ಹಂಚ್ಕೊಂತೀನಿ. ನಿಮ್ಗೆ ಇಂತಹ ಪುಸ್ತಕಗಳ ಒಂದಿಷ್ಟು ಪರಿಚಯ ಬೇಕು, ಇದರಿಂದ ನಮ್ಗೆ ಹೆಲ್ಪ್ ಆಗುತ್ತೆ ಅಂತ ನೀವೇನಾದ್ರು ಕಮೆಂಟ್ ಮಾಡ್ರೆ ಖಂಡಿತ ಈ ವಿಡಿಯೋ ಇಂತಹ ವಿಡಿಯೋಗಳನ್ನ ನಾನು ಮುಂದುವರ್ಸ್ಕೊಂಡು ಹೋಗ್ತೀನಿ. ಅವಶ್ಯಕತೆ ಇಲ್ಲ ಅಂತ ಹೇಳಿದ್ರೆ ಖಂಡಿತ ನೀವು ಇದ್ರ ಬಗ್ಗೆ ಎಲ್ಲ ತುಂಬಾ ತಿಳ್ಕೊಂಡಿದ್ರೆ ಇಂತಹ ವಿಡಿಯೋಗಳು ಖಂಡಿತ ಉಪಯುಕ್ತ ಬರೋದಿಲ್ಲ. ಹಾಗಾಗಿ ಕಮೆಂಟ್ ಮಾಡಿ ಬೇಕೋ ಬೇಡವೋ ಅಂತ ಹೇಳಿ. ಓಕೆನಾ? ಇದು ಒಂದೇ ಪುಸ್ತಕ ಅಲ್ಲ, ಇನ್ನೂ ಒಂದಿಷ್ಟು ಬುಕ್ಗಳಿದೆ. ಆ ನೆಕ್ಸ್ಟ್ ಇನ್ನೊಂದು ಬುಕ್ಕಿನ ಪರಿಚಯ ಕೂಡ ನೆಕ್ಸ್ಟ್ ವಿಡಿಯೋದಲ್ಲಿ ಮಾತ್ ಮಾಡ್ತೀನಿ. ಈ ವಿಷಯದಲ್ಲಿ ನಿಮ್ಗೆ ಇನ್ನೇನಾದ್ರು ಡೌಟ್ ಇದ್ರೆ ಕಮೆಂಟ್ ಮಾಡಿ, ನನ್ಗೆ ಸಾಧ್ಯವಾದಷ್ಟು ತಿಳಿಸೋ ಒಂದು ಪ್ರಯತ್ನವನ್ನ ನಾನು ಖಂಡಿತ ಮಾಡ್ತೀನಿ. ಜ್ಞಾನವನ್ನ ಬೆಳೆಸ್ಕೊಳ್ಳೋಣ, ಅಜ್ಞಾನವನ್ನ ಸರಿಸೋಣ. ಎಲ್ಲಿ ಜ್ಞಾನ ಇರುತ್ತೋ, ಎಲ್ಲಿ ಅರಿವಿರುತ್ತೋ ಅಲ್ಲಿ ಸಮಸ್ಯೆಗಳು ಕಡಿಮೆ. ನಾವೇ ಬುದ್ಧಿವಂತರು, ನಾವೇ ಎಲ್ಲವೂ ತಿಳ್ಕೊಂಡಿದೀವಿ, ನನಗ್ ಪ್ರತಿ ಒಂದು ವಿಷಯ ಗೊತ್ತು ಅನ್ನೋದೇ ನಮ್ಮ ಅಜ್ಞಾನ ಆಗುತ್ತೆ. ತಿಳ್ಕೊಳ್ಳುವಂಥದ್ದು ಸಾಗರದಷ್ಟಿದೆ, ನಮಗ್ ತಿಳಿದಿರೋದು ಸಾಸಿವೆಯಷ್ಟು ಅನ್ನೋ ಒಂದು ಕಲ್ಪನೆ ನಮ್ಮಲ್ಲಿರ್ಬೇಕು. ಒಂದು ಚಿಕ್ಕ ಮಗುವಿನಿಂದ ಕೂಡ ನಾವು ಕಲಿಯೋದಿರುತ್ತೆ. ಅದೇನದು ಚಿಕ್ಕ ಮಗು ಅಂತ ನಾವು ಖಂಡಿತ ನೆಗ್ಲೆಕ್ಟ್ ಮಾಡೋ ಹಾಗಿಲ್ಲ. ಹಾಗಾಗಿ ಪುಸ್ತಕವನ್ನ ಓದಿ, ಪುಸ್ತಕದಿಂದ ನಮ್ಮ ಜೀವನದಲ್ಲಿ ಹಲವಾರು ಬದಲಾವಣೆ, ಒಳ್ಳೆ ಬದಲಾವಣೆಗಳನ್ನ ನಾವು ಖಂಡಿತ ಕಾಣ್ಬೋದು. ಅದರ ಒಂದು ಸ್ಯಾಂಪಲ್ ನಿಮ್ಗೆ ಅಂದ್ರೆ ಒಂದು ಸರಿ ಅನುಭವ ಆದ್ರೆ ಖಂಡಿತ ನೀವು ಆ ಖಂಡಿತ ಬುಕ್ಸ್ ಅನ್ನ ತಗೊಂತೀರಾ. ನಿಮ್ಮ ಆದಾಯದ ಒಂದು ಪರ್ಸೆಂಟ್ ಅನ್ನಾದ್ರೂ ಪುಸ್ತಕಕ್ಕೆ ಇಡಿ. ಅದು ಈ ಪುಸ್ತಕ ಆ ಪುಸ್ತಕ ಅಂತ ಏನು ಇಲ್ಲ. ಒಟ್ನಲ್ಲಿ ಒಳ್ಳೆಯ ಬುಕ್ಗಳನ್ನ ಓದಿ ಜ್ಞಾನವನ್ನ ಹೆಚ್ಚಿಸ್ಕೊಳ್ಳಿ. ಅವಾಗ ನಾವು ಖುಷಿಯಾಗಿರ್ಬೋದು, ನಮ್ಮ ಸುತ್ತಮುತ್ತ ಇರುವವ್ರನ್ನ ಕೂಡ ನಾವು ಖುಷಿಯಾಗಿರ್ಸೋದಕ್ಕೆ ಖಂಡಿತ ಸಾಧ್ಯ ಆಗುತ್ತೆ. ಓಕೆ, ಇಷ್ಟು ಹೊತ್ತು ನನ್ನ ಟೈಮ್ ಕೊಟ್ಟು ನನ್ನ ವಿಡಿಯೋವನ್ನ ನೋಡಿದಂತ ನಿಮ್ಮೆಲ್ರಿಗೂ ಧನ್ಯವಾದಗಳು. ಹಾಗೆ ಇದರ ಮುಂದಿನ ಆ ವಿಷಯವನ್ನ ಇನ್ನೂ ಸುಮಾರು ವಿಚಾರಗಳು ಈ ಬುಕ್ ಅಲ್ಲಿದೆ, ಮುಂದಿನ ವಿಡಿಯೋದಲ್ಲಿ ಹಂಚ್ಕೊಂತೀನಿ. Okay, thank you so much.